ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ. ಅವರನ್ನ ಈ ಪ್ರಕರಣದಲ್ಲಿ ಸೇರಿಸಿ ಅವ್ರಿಗೆ ಶಿಕ್ಷಣ ಕೊಡಿಸ್ಬೇಕು ಸರ್.
ಆಮೇಲೆ ಅವರು ತುಂಬಾ ಇದು ಮಾಡಿದ್ದಾರೆ. ಅವ್ರು ಯಾರೋ ಮಾರ್ವಾಡಿಗೋಸ್ಕರ ಇಷ್ಟೆಲ್ಲ ಕೆಲಸ ಮಾಡೋರೆ ನೋಡಿ. ನಂದು 2 ಎಕರೆ
ಅಕ್ವೈರ್ ಮಾಡಿರೋದೇ ಖಾಲಿ ಐತೆ. ಸೊ ಅದನ್ನ ಫ್ಯಾಕ್ಟ್ರಿ ಮಾಡಿಲ್ಲ.
ಧಿಕ್ಕಾರ, ಧಿಕ್ಕಾರ,
ಈ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಸರ್ಕಾರಕ್ಕೆ ಧಿಕ್ಕಾರ.
ನಾವು ಅಬ್ಜೆಕ್ಷನ್ ಅಲ್ಲಿ ಆಕ್ಟ್
ಆಕ್ಟ್ ಹಾಕಿದೀವಿ, ಆಕ್ಟ್ ಹಾಕಿದೀವಿ.
ಆಕ್ಟ್ ಸೊ ಇಲ್ಲಿ ನಾನು
ಇದು ರೈತರ ಒಪ್ಪಿಗೆ ಇದ್ರೆ ಮಾತ್ರ ಅಕ್ವಿಸಿಷನ್ ಮಾಡ್ಕೋಬೇಕು ಅಂತ ಸುಪ್ರೀಂ ಕೋರ್ಟ್, ಮಾನ್ಯ ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ. ಅದು ಬೆಂಚು ನೋಡಿ ಎಷ್ಟು ಜನದ ರದ್ದಾಗಿದೆ. ಇವರು ನೋಡ್ರಿ 20 ವರ್ಷದ ಕೇಸ್ ಇವ್ರು ಇನ್ನೂ ಇಳುವರಿ ಮಾಡಕ್ಕಾಗಿಲ್ಲ. KDBನವರು ಯಾರಿಗೂ ಇನ್ನೂ ದುಡ್ಡು ಕೊಟ್ಟಿಲ್ಲ. ಬಂದ ಯಾಕಂದ್ರೆ ಯಾವ್ದು ಈಗ ಮೇನ್ ರೋಡ್ ಹತ್ರ ಇದೆ ಜಮೀನು, ಇದು ರಿಯಲ್ ಎಸ್ಟೇಟ್ ಮಾಡ್ಬೋದು. ಈಗ 16 ಜಿಲ್ಲೆಗೆ ಸಂಪರ್ಕ ತೋರಿಸ್ತಾ ಇರ್ತಕ್ಕಂಥ ರಸ್ತೆ ನಮ್ಮ ತುಮಕೂರು ರಸ್ತೆ, ಪುಣೆ ಬೆಂಗಳೂರು ರಸ್ತೆ. ಆ ರಸ್ತೆಯಲ್ಲಿ ಇವರು ಇವಾಗಲೇ ಟ್ರಾಫಿಕ್ ಅಂದ್ರೆ ಟ್ರಾಫಿಕ್, ಯಾರ ಜನ ಒಂದು ಆಂಬುಲೆನ್ಸ್ ಬಂದ್ರೆ ಓಡಾಡಕ್ಕಲ್ಲ. ಅಲ್ಲಿ ಇಂಡಸ್ಟ್ರೀಸ್ ಮಾಡಿದ್ರೆ ಇನ್ನೂ ಎಷ್ಟು ಜನ ಜಾಸ್ತಿ ಆಗ್ತಾರೆ. ಅಂತ ಜಾಗದಲ್ಲಿ ಇವರು ಇಂಡಸ್ಟ್ರೀಸ್ ಮಾಡ್ತೀನಿ ಈ ತರ ಮಾಡ್ತಾರೆ, ಮಾಡ್ಲಿ. ಶಿರಾ ಮಾಡ್ಯವ್ರೆ, ಯಾವ್ದು ಡೆವಲಪ್ ಮಾಡಿದ್ದಾರೆ KDBನವರು? ಯಾವ್ದು ಡೆವಲಪ್ ಮಾಡಿಲ್ಲ. ಮಾನ್ಯ ಇಲ್ಲೇ ಪಕ್ಕದಾಗ ನಮ್ಮ ತುಮಕೂರು ಪಕ್ಕದಾಗಿರೋದು ಹಿರೇಹಳ್ಳಿ, ಎಷ್ಟು ಮಾಡ್ಯಾರ ಇವರು. ಎಲ್ಲ ರಿಯಲ್ ಎಸ್ಟೇಟ್ ಇವಾಗಲೂ ಮಾಡ್ತಾರೆ. ರಿಯಲ್ ಎಸ್ಟೇಟ್ 1 ಎಕರೆ ನಾವೇನಾರ ಸ್ಯಾಂಕ್ಷನ್ ಮಾಡ್ಬೇಕು ಅಂತ ನಾವೇನಾರ ಇಂಡಸ್ಟ್ರೀಸ್ ಮಾಡ್ತೀನಿ ಅಂತ ಹೋದ್ರೆ 1 ಕೋಟಿ ಲಂಚ ತಗೊಂತಾ ಇದಾರೆ ಸ್ವಾಮಿ. ಇವಾಗ ಮಾಧ್ಯಮದಲ್ಲಿ ಇವತ್ತು ಹೇಳ್ತಾ ಇದ್ದೀನಿ, ಲಂಚ ನನಗೆ 1 ಎಕರೆ ಯಾರು ಸ್ವಾಮಿ KDB ತಗೊಂತಾ ಇದ್ದಾರೆ.
ಪರ್ಟಿಕ್ಯುಲರ್ ಆಗಿ ಹೇಳಿ ಯಾರು ಅಂತ.
ಜನ ಮಾತಾಡೋದು,
ಜನ ಮಾತಾಡೋದು ನಾವು ನಿಮ್ಗೆ ಹೇಳ್ತಾ ಇದ್ದೀವಿ 100% ವಿತೌಟ್ ಇವರು
ಈಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ತ್ಯಾಮಗೊಂಡ್ಲು ಹೋಬಳಿನಲ್ಲಿ ಹನುಮಂತಪುರ, ಬಿದಲೂರು ಮತ್ತು ಕೋಡಿಪಾಳ್ಯ ಗ್ರಾಮಗಳಲ್ಲಿ ಒಟ್ಟು 495 ಎಕರೆನ ಈ ವರ್ಷದ 2024ರ ಮಾರ್ಚ್ ತಿಂಗಳಲ್ಲಿ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿಗೋಸ್ಕರ ಭೂಸ್ವಾಧೀನ ಪಡಿಸಿಕೊಳ್ಳಲಾಗಿತ್ತು ಕಾಲಂ 28(1) ಪ್ರಕಾರ. ಸೊ ಅದರ ಮುಂದುವರೆದ ಭಾಗವಾಗಿ ನಾವು ಎಲ್ಲ ರೈತರುಗಳಿಗೂ ಕೂಡ 28 ಅಡಿನಲ್ಲಿ ನೋಟಿಸ್ ಕೊಟ್ಟು ಅವರ ಆಕ್ಷೇಪಣೆಗಳನ್ನು ದಾಖಲು ಮಾಡಬೇಕು. ಹಾಗಾಗಿ ನೋಟಿಸನ್ನು ಕೊಟ್ಟು ಇವತ್ತು ನಾವು ಏರ್ ಮಾಡ್ತಿದ್ವಿ. ನಿನ್ನೆ ಹನುಮಂತಪುರ ಇತ್ತು, ಇವತ್ತು ಬಿದಲೂರು ಇತ್ತು, ನಾಳೆ ಕೋಡಿಪಾಳ್ಯ ಇದೆ. ಸೊ ಹಾಗಾಗಿ ರೈತರ ಆಕ್ಷೇಪಣೆಗಳು ದಾಖಲು ಮಾಡ್ಕೊಂಡು 28(3) ಅದನ್ನು ಆದೇಶ ಮಾಡಬೇಕು. ನಂತರ ಮುಂದಿನ ಕ್ರಮವನ್ನು ಅನುಸರಿಸಬೇಕು. ಆಕ್ಷೇಪಣೆ ಎಲ್ಲ ಕೊಟ್ಟಿದ್ದಾರೆ, ದಾಖಲು ಮಾಡ್ತಿದ್ದೀವಿ ಅದನ್ನು ನಾವು.
ಮುಂದಿನ ಕ್ರಮ ಹೇಗೆ ತಗೋತಾ ಇದ್ದೀರಾ?
ಮುಂದಿನ ಕ್ರಮ ಆಕ್ಷೇಪಣೆ ದಾಖಲು ಮಾಡಿ 28(3) ಆದೇಶ ಮಾಡಬೇಕು. ಆದೇಶ ಮಾಡಿ ಮುಂದುವರ್ಸಿ ಕೊಡ್ತೇವೆ.
ಬಿಡಲ್ಲ ಅಂತ ಅವರು.
ಅಲ್ಲ, ಮುಂದೆ ಹೇಳಿದ್ದಾರೆ, ನಿನ್ನೆನೂ ಕೂಡ ಅವ್ರಿಗೆ ಕ್ಲಿಯರ್ ಮಾಡಿದ್ದೀವಿ. ಇನ್ನು ಮುಂದಿನ ಸಭೆಗಳನ್ನು ಗ್ರಾಮದಲ್ಲೇ ನಿಮ್ಮ ಸ್ಥಳೀಯವಾಗಿ ನಿಮ್ಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಮಾಡ್ತೇವೆ ಅಂತ ಕೂಡ ಅವ್ರಿಗೆ ಭರವಸೆ ಕೊಟ್ಟಿದ್ದೇವೆ.
ಸರ್ ಹೇಳಿ ಸರ್, ಏನು ಹಿತಾಸಕ್ತಿ ಏನಿದು ಅಂತ?
ಸರ್, ಬಿದ್ಲೂರು, ಕೋಡಿಪಾಳ್ಯ, ಹನುಮಂತಪುರ ಏನಿವತ್ತು ಮಾರ್ಚಿನಲ್ಲಿ ಇವರು ನಮಗೆ ತರಾತುರಿನಲ್ಲಿ ಇಂಗ್ಲೀಷ್ ಪೇಪರಲ್ಲಿ ಆ್ಯಡ್ ಹಾಕ್ಬಿಟ್ಟು ಈ ಜಾಗನ, ಈ ಜಮೀನನ್ನು, ಫಲವತ್ತಾದ ಜಮೀನನ್ನು ಅಕ್ವೈರ್ ಮಾಡ್ಕೊತೀವಿ ಅಂತ ಇವತ್ತಿನ ದಿವಸ ನಮ್ಮ ರೈತರನ್ನ ನಿದ್ದೆಗೆಡಿಸಿದ್ದಾರೆ ಸರ್ಕಾರ ಮತ್ತು KDB ಅಧಿಕಾರಿಗಳು. ಸರ್ಕಾರನೂ ಶಾಮೀಲಾಗಿದೆ, ಅಧಿಕಾರಿಗಳು ಶಾಮೀಲಾಗಿ ಇಲ್ಲಿ ಬೆಳೆ ಏನು ಬೆಳೀತಿದೆ, ಕುಮುದಾವತಿ ನದಿ ಹರಿತಾ ಇದೆ, ಹೈನುಗಾರಿಕೆ ಮಾಡ್ತಾರೆ. ಇಲ್ಲಿ ಮಾವಿನ ಮರ, ತೆಂಗಿನ ಮರ, ಅಡಿಕೆ ಮರ ಫಲವತ್ತಾದ ಹೇರಳವಾಗಿ ನಾವೇನಾರು ಇವತ್ತು ನಿಮ್ಮ ಮಾಧ್ಯಮದ ಮುಂದೆ ಹೇಳ್ಬೇಕು ಅಂದರೆ ಈ ಜಮೀನು ಫಲವತ್ತಾದ ಜಮೀನು, ಸುತ್ತ ಕೆರೆ, ತ್ಯಾಮಗೊಂಡ್ಲು ಕೆರೆ, ಬಿದ್ಲೂರು ಕೆರೆ, ಹನುಮಂತಪುರದ ಕೆರೆ, ಕೋಡಿಪಾಳ್ಯದ ಕೆರೆ ಇದೆ. ಈ ಕೆರೆ ಭಾಗದಲ್ಲಿ ಫಲವತ್ತಾದ ಜಾಗದಲ್ಲಿ ಹೈನುಗಾರಿಕೆ ಮಾಡಿಕೊಂಡು ಎಲ್ಲ ತೋಟದಲ್ಲಿ, ಹಳ್ಳಿ ಕಡೆ ಎಲ್ಲ ಗೊತ್ತಲ್ಲ ನಿಮಗೆಲ್ಲ, ಎಲ್ಲ ತೋಟದಲ್ಲಿ ಮನೆ ಕಟ್ಕೊಂಡು ವಾಸಯೋಗ್ಯ ಮನೆಗಳು, ಯಾರು ಟೆಂಪ್ರವರಿ ಶೆಡ್ ಹಾಕೊಂಡಿಲ್ಲ. ಆ ಟೆಂಪ್ರವರಿ ಶೆಡ್ಡು ಸಮೇತ ಇವರು ಅಕ್ವೈರ್ ಮಾಡಿಕೊಂಡು ನಮಗೆ ಇವತ್ತಿನ ದಿವಸ 2 ನೋಟಿಸ್ ಕೊಟ್ಟಿದ್ದಾರೆ. ಮೊದಲೊಂದು ಸರಿ ಶಿವಕುಮಾರ್ ಅನ್ನೋರು ನೋಟಿಸ್ ಕೊಟ್ಟರು, ಆ ನೋಟಿಸ್ ಏನೋ ಸರಿ ಇಲ್ಲ ಅಂದ್ಬಿಟ್ಟು ಮತ್ತೆ ಈಗ ನೋಟಿಸ್ ಕೊಟ್ಟಿದ್ದಾರೆ. ಇವರು ಪರಿಶೀಲನೆಯೂ ಮಾಡಿಲ್ಲ, ಎಲ್ಲೆಲ್ಲಿ ಏನೇನು ಬರ್ತೈತೆ, ಯಾವ್ಯಾವ ಜಾಗದಲ್ಲಿ ಏನೇನು ಬೆಳೆ ಇದೆ, ಏನೂ ಪರಿಶೀಲನೆ ಮಾಡಿದೆ. ಏಕಾಏಕಿ ಏನು ಮಲತಾಯಿ ಧೋರಣೆ ಮಾಡಿ ಇದನ್ನು ನಮಗೆ ಅಕ್ವೈರ್ ಮಾಡಿದ್ದಾರೆ. ಇಲ್ಲಿ ಇಷ್ಟು ಜನ ರೈತರುಗಳು, ಮೂರು ರೈತರುಗಳು ಇವತ್ತಿನ ದಿವಸ ನಿದ್ದೆಗೆಟ್ಟು ಇವತ್ತಿನ ದಿವಸ ನೋಡಿ ಇಲ್ಲಿ ಯಾವ ಸೌಕರ್ಯನೂ ಇಲ್ಲ, ಬಸ್ ಸೌಕರ್ಯ ಇಲ್ಲ, ಆಟೋ ಸೌಕರ್ಯ ಇಲ್ಲ. ತ್ಯಾಮಗೊಂಡ್ಲಿಂದ ಇವತ್ತಿನ ದಿವಸ ಇಲ್ಲಿ ಬಂದು ಇವರು ಹೇಳಿದ್ದೆಲ್ಲ ಕೇಳ್ಕೊಂಡು ಹೋಗ್ಬೇಕು ಅಂತ ಪರಿಸ್ಥಿತಿ ಬಂದಿದೆ. ದಯಮಾಡಿ ಇವತ್ತಿನ ದಿವಸ ಮಿನಿಸ್ಟ್ರು, ಇವತ್ತು ಏನು ಇವತ್ತು MB Patil ಸಾಹೇಬರು ಇದ್ದಾರೆ, ಅವ್ರ ಮನೆ ಮುತ್ತಿಗೆಯನ್ನು ಹಾಕ್ತೀವಿ. ಅದೇ ರೀತಿ ನಮ್ಮ ಮುಖ್ಯಮಂತ್ರಿಗಳು ಇದಕ್ಕೇನಾರ ರೈತರದ್ದು ಏನಾರ ಅವ್ರು ಏನಾರು ಸ್ಪಂದಿಸಲಿಲ್ಲ ಅಂದರೆ ಅವ್ರ ಮನೆಗೂ ಮುತ್ತಿಗೆ ಹಾಕ್ತೀವಿ. ಅವರೆಲ್ಲೆಲ್ಲಿ ಮಾಡ್ತಾರೆ ಅದೆಲ್ಲ KDB ಸಮೇತ ನಾವು ಮುತ್ತಿಗೆ ಹಾಕಿ ಇದನ್ನು ಸರ್ಕಾರ ಇವತ್ತಿಂದಲೇ ಕೈ ಬಿಟ್ಟು ರೈತರನ್ನ ನೆಮ್ಮದಿಯಾಗಿ ಜೀವನ ಮಾಡೋಕ್ಕೆ ಅನುವು ಮಾಡಿಕೊಟ್ರೆ ಖಂಡಿತವಾಗ್ಲೂ ಇದನ್ನೆಲ್ಲ ನಾವು ಕೈ ಬಿಡ್ತೀವಿ ಅಂತ ನಾವು ಈ ಸರ್ಕಾರನ ಮನವಿ ಮಾಡ್ಕೊತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿ 28(1) ಆದಾಗ ಇವ್ರು ಮೊದಲೇ ಅವ್ರಿಗೆ ಕಮಿಟ್ಮೆಂಟ್ ಆಗ್ಬಿಟ್ಟವ್ರೆ ಅಂತ ಕಾಣಿಸ್ತೈತೆ ನನಗೆ. ಯಾರೋ ಮಾರ್ವಾಡಿಗ, ಯಾರಿಗೋ ಸಮ್ ಡೆವಲಪರ್ ಅವನಿಗೆ ನನಗೆ ಇಲ್ಲಿ 350 ಎಕರೆ ಕೊಟ್ಬಿಡ್ತೀನಪ್ಪ ನಿನಗೆ ಕಮಿಟ್ ಆಗ್ಬಿಟ್ಟು ಇವರೆಲ್ಲ ಅಂದರೆ ಮಂತ್ರಿಗಳು ಸೇರ್ಕೊಂಡವ್ರೆ. ಮಂತ್ರಿ ಮಗ 2 ಸರಿ ಬಂದಿದ್ದ ಅವನು, ಅವ್ನ ಕಾರ್ ತಗೊಂಡು ವಿತ್ ಪ್ರೂಫ್ ನಾನು ಕೊಡ್ತೀನಿ. ನಮ್ಮೂರ್ಗೆ ಮಂತ್ರಿ ಮಗ MB Patil ಬಗ್ಗೆ ವಿತ್ ಪ್ರೂಫು, ನನ್ನ ಕಾರು ವಿತ್ ನಾನು CCTVನಲ್ಲಿ ರೆಕಾರ್ಡ್ ತೊಗೊಂಡಿದ್ದೀನಿ, ಒಂದು ವಿತ್ ಪ್ರೂಫ್ ಇದೆ. ನಮ್ಮೂರಿನಲ್ಲಿ ಬರುವಂಥದ್ದು ಏನು ಕೆಲಸ ಮಂತ್ರಿ ಮಗನಿಗೆ? ಸೊ ಅವನು ಮಾರ್ವಾಡಿಗೆ ಇವ್ರು ಕಮಿಟ್ಮೆಂಟ್ ಮಾಡೋಕ್ಕೆ ರೈತರಿಗೆ ಅಲಿಸ್ತಾ ಇದ್ದಾರೆ. ಎಂತೆಂಥ ಅರ್ಧ ಎಕರೆ, 1 ಎಕರೆ, ಕಾಲು ಎಕರೆ ಮನೆ ಕಟ್ಕೊಂಡಿರುವಂಥ ವಾಸವಾಗಿ ಇವರೆಲ್ಲ ಎಲ್ಲೋತಾರೆ? ನಾವು ಗುಜರಾತ್ಗೆ ಹೋಗೋಕ್ಕಾಗ್ತೈತಾ? ಹಾಂ, ಎಲ್ಲ ಮನೆಗಳು ಕಟ್ಕೊಂಡ್ಬಿಟ್ಟವ್ರೆ ತೋಟದಲ್ಲಿ. ಸೊ ಇದು ಶಿವಗಂಗೆಯಿಂದ ಬರುವಂಥ ನೀರು, ಶಿವಗಂಗೆ ಕತ್ತಿಗ್ನೂರು, ಹನುಮಂತಪುರ, ಕೋಡಿಪಾಳ್ಯ, ಇದು ಬಂದ್ಬಿಟ್ಟು ತಿಪ್ಕೊಂಡಳ್ಳಿ ಕ್ಯಾಶ್ಮೆಂಟ್ ಏರಿಯಾ ಕುಡಿಯೋ ನೀರು ಗೊತ್ತೈತೆ.
ನಂದಿ ಬೆಟ್ಟ, ನಂದಿ ಬೆಟ್ಟದಿಂದ ಬರ್ತಾರೆ.
ಇಲ್ಲಿ ಯಾವುದೇ ಸರ್ಕಾರಿ ಅನುಮತಿ ಇಲ್ಲ. ವಾಟರ್ ಬಾಡಿ ಅಂತಾರೆ. ವಾಟರ್ ಬಾಡಿನಲ್ಲಿ ಇವರು ಅಕ್ವೈರ್ ಮಾಡೋಕ್ಕೆ ಬರಲ್ಲ. ಆದರೂ ಆ ಥರ ಹತ್ರವಾಗಿ ನಾವು ಹೇಳಿದ್ದೀವಿ, ನಾವೆಲ್ಲ ಎರಡು ಸರಿ ಮನವರಿ ಮಾಡಿಕೊಟ್ಟಿದ್ದೀನಿ. ಅಕ್ವಿಷನ್ ಮಾಡೋದಕ್ಕಿಂತ ಮುಂಚೆನೇ ನಾವು EM notice, EMಗೆ ಮನವಿ ಕೊಟ್ಟೋಣ. ಅವರೆಲ್ಲ 250 ಎಕರೆ ತೋಟ ಇದೆ ಸ್ವಾಮಿ, ಇದನ್ನು ಮಾಡಬೇಡಿ ನೀವು, ದಯವಿಟ್ಟು ಬೇರೆ ಕಡೆ ಎಲ್ಲಾದರೂ ಇದ್ರೆ ಅವ್ನಿಗೆ ಕೊಡಿ. ಇಲ್ಲ ಆ ಮಿನಿಸ್ಟ್ರ್ ಅವರೆಲ್ಲಿ ವಿಜಿಪುನ ಅವರು ಅವ್ರೂರ ಮನೆ ಅವ್ರ ಊರು ಇದ್ರೆ ಅಲ್ಲಿ ಕೊಟ್ಕೊಳ್ಳಿ ಅವರು.
ಅಂದ್ರೆ ಎಲ್ಲ ವ್ಯವಹಾರ ಆಗಿದೆ ಇಲ್ಲಿ.
ವ್ಯವಹಾರ ಆಗಿದೆ ಅಂತ ನನಗೆ ಅನಿಸ್ತೈತೆ. ಯಾಕೆಂದರೆ ಆಗ್ದೇ ಇಷ್ಟೊಂದು ಇವ್ರು ಮಾಡಲ್ಲ. ಸಿ 28(2) ಎರಡು ಸರಿ ಅವ್ರೆ, ಒಂದು ಸರಿ ಅವ್ನು ಮಾಡೋದ ನೋಟಿಸು ಯಾರು ಆ ಶಿವಕುಮಾರ್ ಅನ್ನೋನು, ಇವ್ರು ತಿರ್ಗಾ ಅದನ್ನೇ ರೀ ನೋಟಿಸ್ ಅಂತ ಮಾಡೋರೆ. 28(2) ರೀ ನೋಟಿಸ್ ಮಾಡೋದು ಎಲ್ಲ ಕಾನೂನಲ್ಲಿ ಅವಕಾಶ ಇಲ್ಲ. ಎರಡು ಸರಿ ಮಾಡೋದು, ಒಂದು ಸರಿ ಮಾಡಾದ್ಮೇಲೆ ಮುಗೀತು ಅದು, ಅದು ಕಾನೂನು ಪ್ರತಿಗೆ ಮುಗೀತು. ಎರಡು ಸರಿ ಯಾಕೆ ರೀ ನೋಟಿಸ್ ಮಾಡ್ತಾರೆ?
ಅದರಲ್ಲಿ 80% ಕೊಟ್ಟಿತ್ತು, ಕೊಡಲ್ಲ ಅಂತ ಅದರಿಂದ
ಎಲ್ಲಾದರೂ ಇದೆಯಾ ಅದು? ಸೊ ಎಲ್ಲರೂ ನಾವು 80% ಕೊಡಲ್ಲ ಅಂತ ಬರ್ಸಿದ್ದಾರೆ.
ಕೊಡಲ್ಲ ಅಂತ ಕೊಟ್ಟಿದ್ರು.
ಇವಾಗ ನೋಡಿ ಇಲ್ಲೆಲ್ಲ ಇವಾಗ ಎಲ್ಲ ರೈತರುಗಳು
ರೈತರೆಲ್ಲ ವಿರೋಧ ಸರ್, ಎಲ್ಲರೂ ವಿರೋಧನೇನಪ್ಪ?
ಯಾರು ಕೊಡಲ್ಲ ಅಂತ ಹೇಳ್ಬಿಟ್ಟು ನಾವು ವಿರೋಧ ಮಾಡಿದ್ದೀವಿ.
ನೋಟಿಸ್ ಕೊಡ್ಬೇಕಾದ್ರೆ ಇದನ್ನ ಕೊಟ್ಟಿಲ್ಲ.